ಇವತ್ತು ಕಾಟೇರನ ಕುಟೀರದಲ್ಲಿ ಇವರು హీరోయిನ್ಸ್ ಗಳು ಒಂದು ಕನಸಿನ ರಾಣಿ ಮಾಲಾಶ್ರೀ ಅವರು ಅವರ ಮಗಳು ಆರಾಧನಾ ಇವರು ಕೂಡ ಇದ್ದಾರೆ ಆರಾಧನಾ ಒಂದು ರೀಲೀಸ್ ಇಂತ ಒಂದು ಮಾತು ಹತ್ರ ತಾಯಿ ಹತ್ರ ಏನು ರಿಯಾಕ್ಷನ್ ಕೇಳಿದ್ರೆ ಅಂದ್ರೆ ನಾನು ಹೇಳಲ್ಲ ಆಕ್ಟುಯಲಿ ಝೆ ನೋಡ್ಬಿಟ್ಟು ಹೇಳ್ತೀನಿ ಫಸ್ಟ್ ರಿಯಾಕ್ಷನ್ ಏನು ಕೊಟ್ಟಬೇಕು ನಾನು ನನ್ನ ಶಾಪ್ ಯอลಟ್ ಮಾಡ್ತಾಯ್ ಮೈ ಸೈಲೆಂಟ್ ಇಸ್ ಗಿವನ್ ಇನ್ನು ಹೀ ಮಾಡಬಹುದು ಇನ್ನು ಹಾಗೆ

ಅಷ್ಟು ಚೆನ್ನಾಗಿದೆ ಆಮೇಲೆ ಇಷ್ಟು ದೊಡ್ಡ ಸಕ್ಸಸ್ ಆಗ್ತಾಯಿದೆ ಅನ್ನೋ ಕಾರಣವೇ ಬಿಕಾಸ್ ಆಫ್ ದ ಸಬ್ಜೆಕ್ಟ್ ಅಂದ್ರೆ ದರ್ಶನ್ ಅವರು ಆಮೇಲೆ ಆ ಒಂದು ಸಬ್ಜೆಕ್ಟ್ನ ಎಷ್ಟು ಚೆನ್ನಾಗಿ ಅವರು ಮಾಡಿದ್ದಾರೆ ಟೇಕಿಂಗ್ ಆಗಲಿ ಫೋಟೋಗ್ರಾಫಿ ಅಥವಾ ಡ್ಯಾಲಾಗ್ಸ್ ಆಮೇಲೆ ಆ್ಯಕ್ಷನ್ ಹೋಲಿಸೋದು ವಿಭಿನ್ನವಾಗಿ ಆ್ಯಕ್ಷನ್ಸ್ ಮಾಡಿದ್ದಾರೆ ಆಮೇಲೆ ಎಮೋಷನಲ್ಲಿ ಟೂ ಗುಡ್ ಯಾರೇ ಬಂದು ಕಣ್ಣಲ್ಲಿ ನೀರು ಹಾಕ್ತಾರೆ ಮಾತಾಡ್ತಾರೆ ಅಷ್ಟು ಚೆನ್ನಾಗಿದೆ ಅಂದರೆ ಸೆಕೆಂಡ್ ಆಫಲ್ಲಿ ಆ ಟಿಸ್ಟಿಗಳಿದೆ ಅಲ್ಲ ಮೈಂಡ್ ಬ್ಲೋಯಿಂಗ್ ನನಗೆ ಒಂದು ಸೆಕೆಂಡ್ ನಾನು ಆ ಕತೆ ಕೇಳಿದ್ರು ಬಟ್ ನನಗೆ ಚಂದ್ರ ಬಂದು ನೋಡುವಾಗ ಇಷ್ಟಿಂಗ್ ಸೋ ಫ್ರೆಶ್ ಇದು ಸೋ ಶಾಕಿಂಗ್ ನಾನು ಅವು ಹಿಂಗಾಟ ಅನ್ನೋ ಒಂದು ನಮಗೆ ಒಂಥರ ತುಂಬ ಖುಷಿ ಅನ್ನಿಸ್ತದೆ ಹೆಚ್ಚು ಸಕ್ಸಸ್ ಈ ಈ ಒಂದು ದಿವಸ

ಆ ಒಂದು ಸೀನ್ ಮಾಡಿದ್ದಲ್ಲ ಆ ಎನರ್ಜಿ ಆ ಒಂದು ಇದು ನೋಡಿ ಅಲ್ಲಿ ನನಗೆ ಕೊಡ್ತೀವಿ ಐ ಥಾಟ್ ದಟ್ ಶಿಸ್ಟು ಆಮೇಲೆ ಆದರೆ ಅಲ್ಲೇ ಕ್ಯಾರಿಯೋರ್ ಮಾಡಿದ ನಾವು ಚೇಂಜ್ ಆಫ್ ದ ಕ್ಯಾರೆಕ್ಟರ್ಸ್ ಆ ಒಂದು ಸೀನ್ ಯಾವ ಮೆಚುರಿಟಿ ಆ ಒಂದು ಕ್ಯಾರೆಕ್ಟರ್ಸ್ ಇಟ್ಟೆ ನಮಗೆ ಬೆರಿವರ್ ಅನ್ನ ಎಲ್ಲ ಅದು ದರ್ಶನ್ ಅಷ್ಟು ಒಂದು ಸೀನ್ ಅವ್ರಿಗೆ ಎಷ್ಟು ಕಂಫರ್ಟ್ ಕೊಟ್ಟಿಲ್ಲ ನಾನು ತೆಗೆದು ಬಿಕಾಸ್ ನಾನು ಸ್ಪಾಟಲ್ಲಿ ಇದ್ದಿಲ್ಲ ತುಂಬ ಕಂಫರ್ಟ್ ಕೊಟ್ಟು ಎಲ್ಲ ಆ ಕಂಫರ್ಟು ಆ ನಗುನಂತ ಫ್ಯಾಮ್ಲಿ ಜೊತೆಲಿಟ್ಟು ಈ ಪಿಕ್ಚರ್ ನೋಡುವಾಗ ಅಪ್ಪ ಇದಾಗ ನಾನು ಹಂಡ್ರೆಡ್ ಡೇಸ್ ಕೊಟ್ಟು ನಾನು ಸ್ಪಾಟಲ್ಲಿ ನೋಡಿದ್ದೀನಿ ಅಂತ ಅನಿಸ್ಬಿಡ್ತೇನೆ ಸೊ ದಟ್ ಈಸ್ ವಾಟ್ ಸಿನಿಮಾ ನೋಡಿ ಬಂದಂತ ಪ್ರೇಕ್ಷಕರ ಮಾತ್ರ ಹೇಳ್ತಾರೆ ಅಂದ್ರೆ ಆರಾಧನೆ ಎಲ್ಲೂ ಫಸ್ಟ್ ಸಿನಿಮಾ ಮಾಡಿದಂಗಿಲ್ಲ ಒಂದ್ ನಾಲ್ಕು ಸಿನಿಮಾ ಮಾಡಿ ಬಂದಂಗಿದೆ ಅವ್ರಿಗೆ ರಾಜ್ಯ ಪ್ರಶಸ್ತಿ ಕೊಡಬೇಕು ಅಂತ

ಆರೆ ನಮಗೆ ಇದೆಲ್ಲ ನಿಮ್ಮ ಕೈಲಿದೆ ನಿಮ್ಮೆಲ್ಲರ ಸಪೋರ್ಟ್ ಪ್ರೀತಿ ಇತ್ತು मोस्ट ಇಂಪಾರ್ಟೆಂಟ್ ನಮ್ಮ ಲೈಫ್ ಇಸ್ ಇ नीड ओनली ನಾನಿಲ್ಲ ಸೋ ಮಿಡ್ ರೈಟ್ ಇಂದ ಇವತ್ತು ಮಿಡ್ ರೈಟ್ ಇಂದ ಕಂಟಿನ್ಯೂಸ್ ಆಗಿ ಸಿನಿಮಾ ನೋಡ್ತಾ ಇದ್ದೀರಾ ಐ ಥಿಂಕ್ ಅವರ್ ऑलरेडी ಮೂವಿ ನೋಡಿ ಎಂಡರ್ಸ್ಟ್ಯಾಂಡ್ ಆಗೋದು ಆಗಿ ಫೋನ್ ಮಾಡಿ ಫಸ್ಟ್ ಟೈಮ್ ಥರ ಅನಿಸ್ತಾ ಇಲ್ಲ ತುಂಬ ಚೆನ್ನಾಗಿ ಮಾಡಿದ್ಯ ಮಾಡಿದೆ ಅಂತ ನಾನು ಮಮ್ಮಿ ಅವತ್ತು ಫುಲ್ ನಿದ್ದೇನೆ ಇಲ್ಲ ವಾಟರ್ ಫಾಲ್ ಥರ ಶಾಪಿಂಗ್ ಶಾಪಿಂಗ್ ಥರ ಇಲ್ಲ ಸೊ ದಟ್ ವಾಸ್ ದ ಫಸ್ಟ್ ಟೈಮ್ ಸಿನಿಮಾ ಫಸ್ಟ್ ಸೀನ್ ಇಂಟ್ರೊಡಕ್ಷನ್ ಸೀನ್ ಹೇಳಿದೆ ನಿಮಗೆ ಮಚ್ಚಿಡೋದು ಅಂದ್ರೆ ಮಚ್ಚಿಟ್ಕೊಂಡು ಬರುವಂತ ಸೀನ್ ಇದೆ ಅದನ್ನ ಎಂಜಾಯ್ ಮಾಡಿದ್ರೆ ಸೊ ಆ ಸೀನ್ ಬಗ್ಗೆ ಮಾತ ಆ ಸೀನ್ ಅಂದು ಫಸ್ಟ್ ಶಾಟ್ ಸೊ ಸಿಂಗಲ್ ಟೇಕ್ ಆರ್ಟಿಸ್ಟ್ ಆ ಸೀನ್ ಐತೆ ಸೊ ಎಲ್ಲಾರ್ಗು ತುಂಬಾ ಇಷ್ಟ ಆಗಿದೆ ತುಂಬಾ ಫನಿ ಆಗಿತ್ತು ನನ್ನ ಒಂದು ಫೇವ್ರೆಟ್ ಸೀನ್ ಮೂವಿ ಇಲ್ಲಿ ಸೊ ಎಲ್ಲಾರ್ಗು ಇಷ್ಟ ಆಗಿದೆ ಅಂತ ನನ್ಗೆ ಖುಷಿ ಅನ್ಸುತ್ತೆ ಶ್ರುತಿ ಮೇಡಮ್ ಮಗು ಗೌರಿ ಅವರು ನಿಮ್ಮ ಫ್ರೆಂಡ್ ಕೂಡ ಅವರು ಏನು ಹೇಳಿದ್ರು ಹಚ್ಬಿಟ್ಟಿದೆ ನೋಡಿದ್ರೆ ಇದು ಅಂತ ಸೊ ತುಂಬಾ ಖುಷಿ ಅನ್ಸಾ ಇದೆ ಅವ್ರು ನಮ್ಮ ಜನರೇಷನ್ಗೂ ಇಷ್ಟ ಆಗ್ತಾ ಇದೆ ಅಂತ ನೋಡಿದ್ರಲ್ಲ ಇದು ಆರಾಧನಾ ಹಾಗೂ ಮಾಲಾಶ್ರೀ ಅವರ ಮಾತಾಗಿತ್ತು ಕ್ಯಾಮೆರಾ ಪರ್ಸನ್ ನಾಗೇಶ್ ಜೊತೆ ದೀಪಿಕಾರು